ಸ್ನೇಹಿತರೆ ನಮಸ್ಕಾರ. ಇದು ಕನ್ನಡದ ದೌರ್ಭಾಗ್ಯನೋ ಅಥವಾ ಕನ್ನಡದ ಕಲಾವಿದರ ಅಹಂಕಾರದ ಪರಮಾವಧಿಯ ವರ್ತನೆಯೋ ಗೊತ್ತಿಲ್ಲ. ಕೆಲವೊಂದು ಸಲ ಕನ್ನಡದಿಂದ ಒಂದು ಅನ್ನವನ್ನು ತಿನ್ನುವಂಥ ಕೆಲಸವನ್ನು ಮಾಡಿ ಕನ್ನಡಕ್ಕೆ ದ್ರೋಹವನ್ನು ಬಗೆಯುವಂಥ ಅಥವಾ ಕನ್ನಡಿಗರಿಗೆ ದ್ರೋಹವನ್ನು ಬಗೆಯುವಂಥ ಅದೆಷ್ಟೋ ಕಲಾವಿದರನ್ನು ನಾವು ನೋಡಿದ್ದೇವೆ. ಕೇವಲ ಕಲಾವಿದರು ಅಂತಲ್ಲ, ಸಾಕಷ್ಟು ಇಂಡಸ್ಟ್ರಿಯಲ್ಲಿ ಇದೇ ರೀತಿ ಇದ್ದಾರೆ. ಕನ್ನಡದಲ್ಲಿ ಅವಕಾಶವನ್ನು ಮೊದಲಿಗೆ ಗಿಟ್ಟಿಸ್ಕೊಳ್ಳೋದು ಅಂದರೆ ಗುರುತಿಸೋಕ್ಕೆ ಶುರುವಾಗೋದು ಕನ್ನಡದಲ್ಲಿ, ನಂತರ ಇವರು ಇಲ್ಲಿಂದ ಬೇರೆ ಕಡೆ ಹೋಗ್ತಾರೆ. ಬೇರೆ ಕಡೆ ಹೋದ್ಮೇಲೆ ಕನ್ನಡವನ್ನು ಕಂಪ್ಲೀಟಾಗಿ ಮರೆತು ಬಿಡ್ತಾರೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಕನ್ನಡದಿಂದ ನಾವು ಅನ್ನ ತಿನ್ನೋದಕ್ಕೆ ಶುರು ಮಾಡಿದ್ವಿ ಅನ್ನೋದನ್ನು ಕೂಡ ಮರೆತು ಬಿಡ್ತಾರೆ. ಕನ್ನಡದಲ್ಲೇ ಹುಟ್ಟಿದ್ವಿ, ಕನ್ನಡದಲ್ಲೇ ನೀರು ಕುಡಿದ್ವಿ, ಅನ್ನ ತಿಂದ್ವಿ ಮತ್ತು ಈ ಹಂತಕ್ಕೆ ಬಂದ್ವಿ ಅನ್ನೋದನ್ನು ಕೂಡ ಮರೆತು ಬಿಡ್ತಾರೆ. ಅದೇ ಸಾಲಿಗೆ ಈಗ ಪ್ರಖ್ಯಾತ ಗಾಯಕ sanjithhegde ಕೂಡ ಸೇರ್ಕೊಂಡ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಈ sanjithhegde ಈಗಾಗಲೇ ಸಾಕಷ್ಟು ಹಿಟ್ ಹಾಡುಗಳನ್ನು ಕೊಟ್ಟಿರುವಂಥ ಗಾಯಕ. ವಿಭಿನ್ನವಾಗಿ ಹಾಡೋದ್ರ ಮೂಲಕ ಅತ್ಯಂತ ಚಿಕ್ಕ ಪ್ರಾಯದಲ್ಲಿ ಅತಿ ಹೆಚ್ಚು ಹೆಗ್ಗಳಿಕೆಯನ್ನು ಮತ್ತು ಅತಿ ಹೆಚ್ಚು ಹಾಡುಗಳನ್ನು ಹಾಡಿದಂತಹ ಗಾಯಕ ಅನ್ನುವಂತಹ ಒಬ್ಬ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಕಲಾವಿದ ಅನ್ನೋದರಲ್ಲಿ ಡೌಟೇ ಇಲ್ಲ. ಈತನ ಕಲೆಗೆ ಸರಿಸಾಟಿ ಇನ್ನೊಬ್ಬರು ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈತ ಬೆಳೆದು ಬಿಟ್ಟಿದ್ದಾನೆ. ಅದು ಈತನ ಅದೃಷ್ಟವೋ ಅಥವಾ ಈತನ ಕಲೆಯೋ ಗೊತ್ತಿಲ್ಲ, ಅದು ಆತನಿಗೆ ಗೊತ್ತಿರುವಂಥದ್ದು. ಬಟ್ಟು ಈತನ ವಿರುದ್ಧ ಯಾರು ಈ sanjithhegde ವಿರುದ್ಧ ನಿರಂತರವಾಗಿ ನಿರ್ದೇಶಕರು, ನಿರ್ಮಾಪಕರು ಆಕ್ರೋಶವನ್ನು ಹೊರಗಡೆ ಹಾಕುವಂಥದ್ದು ನಾವು ಕೇಳಿದ್ವಿ, ನೋಡಿದ್ವಿ. ಅದು off the camera. But on the camera ಈಗ ನಿರ್ಮಾಪಕ kmanju ಪರಸ್ಪರ ಒಂದು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಈಗಾಗಲೇ ಸಾಕಷ್ಟು ಸಲ ಸಾಕಷ್ಟು ಸಲ ಈತನ ವಿರುದ್ಧ ಕಿಡಿಕಾರ್ತಾನೆ ಬಂದಿದ್ದಾರೆ. ಇತ್ತೀಚೆಗಷ್ಟೇ ಬಹಿರಂಗವಾಗಿ ಒಂದು ವೇದಿಕೆ ಕಾರ್ಯಕ್ರಮಗಳಲ್ಲಿ ಪ್ರೆಸ್ ಮೀಟ್ ಮಾಡುವಂಥ ಸಂದರ್ಭದಲ್ಲಿ ಈ sandalwood ನ ಗಾಯಕ sanjithhegde ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದಾದ ಬಳಿಕ ಮತ್ತೆ ಈಗ ತಮ್ಮ ಆಕ್ರೋಶವನ್ನ ಹೊರಗಡೆ ಹಾಕಿದ್ದಾರೆ. ಲಕ್ಷ ಲಕ್ಷ ದುಡ್ಡು ಕೇಳ್ತಾ ಇರೋದ್ರ ಬಗ್ಗೆ ತಮ್ಮ ಸಿಟ್ಟನ್ನು ಹೊರಗಡೆ ಹಾಕಿದ್ದಾರೆ. ಇಷ್ಟು ಬೇಡಿಕೆಯನ್ನು ಇಟ್ಟರೆ ಹೇಗೆ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಂತೇಳಿ ಮೊನ್ನೆ ನಿರ್ಮಾಪಕ kmanju ಕೂಡ ಕೇಳಿದರು. ಅಂದರೆ ಈ ಮೊದಲೇ ಈ ಮಾತನ್ನು ಕೇಳಿದರು. ಇದಾದ ಬಳಿಕ ಮತ್ತೆ ಇದೇ ಮಾತನ್ನ ರಿಪೀಟ್ ಮಾಡಿದ್ದಾರೆ. ಇವರ ಮಾತುಗಳನ್ನು ಕೇಳಿದ ಬಳಿಕ ನಿಜವಾಗ್ಲೂ ಕೂಡ sanjithhegde ಎಲ್ಲೋ ಒಂದು ಕಡೆ ತಪ್ಪು ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆಯು ಕೂಡ ಮೂಡ್ತಿದೆ. ಪೇಮೆಂಟ್ ಕೇಳಬೇಕು, ರೆಮ್ಯುನರೇಷನ್ ಕೇಳದೆ ಎಲ್ಲೋ ಒಂದು ಕಡೆ ಕೆಲಸ ಮಾಡಬೇಕು ಅಲ್ಲ, ಕೇಳಬೇಕು. ಎಷ್ಟು ಕೇಳಬೇಕು ಅಷ್ಟು ಕೇಳಬೇಕು. ಆತನ ಕೆಲಸಕ್ಕೆ ಎಷ್ಟು ಕೇಳಬೇಕು ಅಷ್ಟು ಕೇಳಬೇಕು. ಬೇರೆ ಭಾಷೆಗಳಲ್ಲಿ ಹೋಗಿ ಕಮ್ಮಿಗೆ ಹಾಡು ಬಂದು ಅಲ್ಲಿ ಕಾಂಪಿಟೇಷನನ್ನು ಸೃಷ್ಟಿ ಮಾಡಿ ಇಲ್ಲಿ ಜಾಸ್ತಿ ಕೇಳೋದು ಎಷ್ಟು ಸರಿ ಅನ್ನುವಂಥದ್ದು ಇಲ್ಲಿ ನಿರ್ಮಾಪಕರ ಸಿಟ್ಟು. ಹಾಗಾದರೆ ಅವರ ಸಿಟ್ಟಿನ ಅಂಶಗಳೇನು, ಸಿಟ್ಟಲ್ಲಿ ಏನೇನು ಹೇಳಿದ್ರು, ಏನೇನು ಪಾಯಿಂಟ್ಗಳನ್ನು ಎತ್ತಿದ್ದಾರೆ, ಇದು ವ್ಯಾಲಿಡ್ ಪಾಯಿಂಟ್ಸ್ ಅಲ್ವಾ, ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, sandalwood ಪಾಲಿಗೆ ಪ್ರಖ್ಯಾತ ಸಿಂಗರ್ ಮತ್ತು ವಿಭಿನ್ನವಾದಂಥ ಸಿಂಗರ್ ಅಂತ ಹೇಳಿದ್ರೆ ಅದು sanjithhegde ಸದ್ಯಕ್ಕೆ.
ಒಂದು ಸಿನಿಮಾದಲ್ಲಿ ಒಂದಾದರೂ ಹಾಡು ಈತನಿಂದ ಹಾಡಿಸ್ಬೇಕು ಅನ್ನೋದು ಸಾಕಷ್ಟು ಜನ ನಿರ್ದೇಶಕರು, ನಿರ್ಮಾಪಕರು ಮತ್ತು ನಟ ನಟಿಯರ ಬಯಕೆ. sandalwood ಪಾಲಿಗೆ ಒಬ್ಬ ಅದೃಷ್ಟದ ಗೊಂಬೆಯಾಗಿ ಸಿಗ್ತಂತಹ ಈಗ ಹೆಗಡೆ ಈಗ ಒಂದಷ್ಟು ಆರೋಪಗಳನ್ನು ಕೂಡ ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೊಸಬ್ರು ಅಂತೇಳಿ ನೋಡದೆ ಲಕ್ಷ ಲಕ್ಷ ದುಡ್ಡನ್ನು ಕೇಳ್ತಾ ಇದ್ದಾರೆ, ಇನ್ನಿಲ್ಲದಂತೆ ಡಿಮ್ಯಾಂಡನ್ನು ಸೃಷ್ಟಿ ಮಾಡ್ತಿದ್ದಾರೆ. ಆದರೆ ದೊಡ್ಡ ಬ್ಯಾನರ್ ಮತ್ತು ದೊಡ್ಡ ಸ್ಟಾರ್ಗಳ ಚಿತ್ರವಾದರೆ ಓಕೆ, ಆದರೆ ಸಣ್ಣ ಚಿತ್ರಗಳಿಗೂ ಕೂಡ ಈ ರೀತಿ ಕೇಳಿದರೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ನಿರ್ಮಾಪಕ kmanju ಮೊನ್ನೆಯಿಂದ ಕೇಳ್ತಾ ಇದ್ದಾರೆ. ಆರಂಭದಲ್ಲಿ ಈತನ ವಿರುದ್ಧ, sanjithhegde ವಿರುದ್ಧ, sanjith ಅಂತ ಹೇಳಿ ಅಲ್ಲ, ಸಾಕಷ್ಟು ಜನ ಕಲಾವಿದರ ವಿರುದ್ಧ ಈ ರೀತಿ ಆಫ್ the camera ಮಾತನಾಡೋದನ್ನು ನಾವು ಕೇಳಿದ್ವಿ, ನೋಡಿದ್ವಿ. ಬೇರೆ ಬೇರೆ ಪ್ರೆಸ್ ಮೀಟ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಈ ರೀತಿ ಹೇಳ್ತಾರೆ. ಅಲ್ಲ ರೀ ಸರ್, ಅವ್ರು ಇನ್ನೂ ಕೂಡ ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿರೋದು ಅಷ್ಟು ಕೇಳ್ತಾರೆ ಅಂತೇಳಿ. ಅವನು ಈಗ ಅವ್ರು ಈ ಗಾಯಕರುಗಳ ವಿರುದ್ಧನೂ ಕೂಡ ಕಿಡಿಕಾರೋದಿದೆ. ಬಟ್ ಇಲ್ಲಿ ಇವರು ಯಾರು ಇಷ್ಟರ ಮಟ್ಟಿಗೆ kmanju ಸಿಟ್ಟನ್ನು, ಕೊಬ್ಬರಿ ಮಂಜು ಇಷ್ಟರ ಮಟ್ಟಿಗೆ ಕೋಪವನ್ನು ಹೊರಗಡೆ ಹಾಕೋದಕ್ಕೆ ಕಾರಣ, ಮೊನ್ನೆ ಸಿನಿಮಾ ಕಾರ್ಯಕ್ರಮ ಒಂದರಲ್ಲೂ ಕೂಡ ಈ ಪ್ರಶ್ನೆಯನ್ನು ಕೇಳಿದರು. ಆಗ ಮಾಧ್ಯಮ ಒಂದಕ್ಕೆ ಮಾತನಾಡುವಾಗಲೂ ಕೂಡ ಇದೇ ಪ್ರಶ್ನೆಯನ್ನು ಕೇಳಿದರು. ಕನ್ನಡದವರಿಂದನೇ ಬೆಳೆದಿದ್ದಾರೆ sanjith, ಕನ್ನಡದಿಂದನೇ ಈ ಮಟ್ಟಕ್ಕೆ ಹೆಸರನ್ನು ಪಡೆದಿದ್ದಾರೆ. ಜೊತೆಗೆ ಕನ್ನಡದ ಸಿನಿಮಾಗಳೇ ಇವರಿಗೆ ಅವಕಾಶವನ್ನು ಕೊಟ್ಟಿತ್ತು. ಹೊಸಬ್ರಿಗೆ ಲಕ್ಷ ಲಕ್ಷ ದುಡ್ಡನ್ನು ಕೇಳಿದ್ರೆ ಹೇಗೆ ಇಂಥ sanjith? ಈತ ಆರಂಭದಲ್ಲಿ ಕೂಡ ಬರುವಂಥ ಸಂದರ್ಭದಲ್ಲಿ ಹೇಗೆ ಅವಕಾಶವನ್ನು ಕೊಟ್ವಿ ನಾವು, ಅದನ್ನು ಮರೆಯೋದು ಹೇಗೆ? ಜೊತೆಗೆ ಈಗ ಸ್ಟಾರ್ ಸಿನಿಮಾಗಳನ್ನು ಮಾಡೋರು ಅಥವಾ ಸ್ಟಾರ್ ನಟರ ಸಿನಿಮಾಗಳನ್ನು ಮಾಡೋರ್ದು ಬೇರೆ ಫಂಡ್ ಇರ್ತದೆ, ನಮ್ಮದೇ ಬೇರೆ ಇರ್ತದೆ. ಈಗ ಹೊಸಬ್ರಿಗೆ ಮಾಡುವಂಥ ಫಂಡೇ ಬೇರೆ ಇರ್ತದೆ, ಅದರೊಳಗಡೆ ನಾವು ಮ್ಯಾನೇಜ್ ಮಾಡಬೇಕಾಗುತ್ತೆ. ಈಗ ನೋಡಿ, ಕನ್ನಡದ ಗಾಯಕ sanjithhegde ಬೆಳೆದಿರೋದು, ತಿಂದಿರೋದು ಎಲ್ಲವೂ ಕೂಡ ಕನ್ನಡದಿಂದ, ಕರ್ನಾಟಕದಿಂದ, ಕನ್ನಡದವರಿಂದನೇ ಬೆಳೆದಿದ್ದಾರೆ. ಆದರೆ ಕನ್ನಡದವ್ರಿಗೆ ಲಕ್ಷ ಲಕ್ಷ ದುಡ್ಡನ್ನು ಕೇಳ್ತಾ ಇದ್ದಾರೆ. ದೊಡ್ಡ ಬ್ಯಾನರ್, ಸೂಪರ್ ಸ್ಟಾರ್ ಸಿನಿಮಾಗಳು ಅಥವಾ ದೊಡ್ಡ ಸಿನಿಮಾಗಳಾದರೆ ಜಾಸ್ತಿ ದುಡ್ಡು ಕೇಳೋದ್ರಲ್ಲಿ ಅರ್ಥ ಇದೆ, ತೊಂದರೆ ಇಲ್ಲ. ಆದರೆ ಸಣ್ಣ ಸಿನಿಮಾಗಳು, ಕನಸನ್ನು ಹೊತ್ತು ಬಂದಂಥ ನಿರ್ದೇಶಕರು, ನಿರ್ಮಾಪಕರಿಗೆ ಹೀಗೆ ಹೆಚ್ಚಿನ ದುಡ್ಡನ್ನು ಕೇಳಿದ್ರೆ ಎಷ್ಟು ಸರಿ ಅನ್ನೋದು ಇಲ್ಲಿ ಇವರು ಕೇಳ್ತಿರುವಂಥ ಪ್ರಶ್ನೆ. ಹಾಗೆ ನೋಡಿದ್ರೆ sanjithhegde ಈ ರೀತಿ ಮಾಡಿದರೆ ಹೇಗೆ, ನಿರ್ಮಾಪಕರು ನಿರ್ದೇಶಕರು ಬೆಳೆಯೋದು ಹೇಗೆ, ಇಷ್ಟು ದುಡ್ಡು ಕೇಳಿದರೆ ಎಷ್ಟು ಸರಿ ಹೋಗುತ್ತೆ ಹೇಳಿ ಅಂತ ಕೇಳ್ತಾರೆ. ದೊಡ್ಡ ಸಿನಿಮಾಗಳಿಗೆ, ಸೂಪರ್ ಸ್ಟಾರ್ ಚಿತ್ರಗಳಿಗೆ ದೊಡ್ಡ ಅಮೌಂಟನ್ನು ಕೇಳೋದು ಈ ಹಿಂದಿನ ಕೂಡ ಇರುವಂಥ ವಾಡಿಕೆ, ಅದನ್ನು ಮುಂದುವರಿಸಲಿ. ಅದನ್ನು ಬಿಟ್ಕೊಂಡು ಅದೇ ಅಮೌಂಟನ್ನು ಎಲ್ರಿಗೂ ಕೂಡ ಸರಿಯಾಗಿ ಮಾಡಿದ್ರೆ ಹೇಗೆ, ಒಂದೇ ಥರ ಕೇಳಿದ್ರೆ ಹೇಗೆ? ಈಗ ಗಾಯಕ vijayprakash ಹೀಗೆ ಮಾಡೋದಿಲ್ಲ. ಕನ್ನಡದವರ ಬಗ್ಗೆ vijayprakash ಅವರಿಗೆ ವಿಶೇಷವಾದಂಥ ಗೌರವ ಇದೆ. ಕನ್ನಡದ ಹಾಡು ಅಂತೇಳಿ ಬಂದರೆ ನೋಡಿಕೊಂಡು ತೆಗೆದುಕೊಳ್ತಾರೆ. ಅದೇ ರೀತಿ sonunigam ಬಾಲಿವುಡ್ನ ಚಿತ್ರಗಳಿಗೆ ಎಲ್ಲರ ಚಿತ್ರಗಳಿಗೂ ಕೂಡ ಒಂದೇ ರೀತಿ ಮಾಡೋದಿಲ್ಲ. ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ನೋಡಿಕೊಂಡು ಬೆಳಿಬೇಕು, ತೆಗೆದುಕೊಳ್ಳಬೇಕು. ಹಾಗೆಯೇ ಚಿತ್ರಗಳಿಗೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು. ಹೆಚ್ಚು ಸಿನಿಮಾ ಬಂದರೆ ಹೆಚ್ಚು ಹಾಡು ಸಿಗ್ತದೆ. ಈಗ sanjithhegdeಗೆ ಒಂದು ಸಜೆಷನ್ ಕೊಡೋದಂಥದ್ದು, ಈಗ ಹತ್ತು ಹಾಡನ್ನು ಹಾಡಿ ಒಂದೊಂದು ಹಾಡಿಗೆ ಹತ್ತು ಸಾವಿರ ತಗೊಂಡ್ರು ಕೂಡ ಅಷ್ಟೇ ಆಗ್ತದೆ.
ಒಂದು ಹಾಡನ್ನು ಹಾಡಿ ಅಷ್ಟೇ ದುಡ್ಡನ್ನು, ಅಂದರೆ ಹತ್ತು ಹಾಡಿಗೆ ತೆಗೆದುಕೊಳ್ಳುವಂಥ ದುಡ್ಡನ್ನು ತೆಗೆದುಕೊಂಡ್ರು ಕೂಡ ಅಷ್ಟೇ ಆಗ್ತದೆ. ಆ ರೀತಿ ಮಾಡೋದು ಬೆಟರೋ ಅಥವಾ ಹತ್ತು ಹಾಡನ್ನು ಹಾಡಿ ಹತ್ತು ಸಾವಿರ ಪರ್ ಹಾಡಿಗೆ ಅಂತ ಹೇಳ್ಬಿಟ್ಟು ತೆಗೆದುಕೊಳ್ಳೋದು ಬೆಟರ? ಎಕ್ಸಾಂಪಲ್ ಹೇಳಿದ್ದು, ಅಂದರೆ ಹತ್ತು ಸಾವಿರ ಅಂದರೆ ಹತ್ತು ಸಾವಿರ ಅಂತಲೇ ಅಲ್ಲ, ಜಾಸ್ತಿನ ತೆಗೆದುಕೊಳ್ತಾರೆ, ಬಟ್ ಎಕ್ಸಾಂಪಲ್ ಆ ರೀತಿ ಮಾಡೋದು ಬೆಟರ್ ಅಲ್ವಾ? ಆಗ ಕನ್ನಡಕ್ಕೂ ಕೂಡ ಒಂದು ಸೇವೆ ಮಾಡ್ದಂಗೆ ಆಗುತ್ತೆ, ಹೆಚ್ಚು ಸಿನಿಮಾಗಳಿಗೆ ಹಾಡ್ದಂಗೆ ಆಗುತ್ತೆ, ಅವಶ ಅವಕಾಶಗಳು ಕೂಡ ಹೆಚ್ಚಾಗ್ತವೆ ಅವಕಾಶಗಳು ಕೂಡ ಹೆಚ್ಚಾಗ್ತವೆ. sanjithhegde ಕನ್ನಡದವರೇ ಅಲ್ವಾ? ಅವ್ರು ಈ ರೀತಿ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಉಳಿದವರ ಪ್ರಶ್ನೆನೂ ಕೂಡ. ನನಗೆ sanjith ಬಗ್ಗೆ ಯಾವುದೇ ಬೇಸರ ಇಲ್ಲ, ಮತ್ತು ಯಾವುದೋ ದ್ವೇಷನೂ ಕೂಡ ಇಲ್ಲ. sanjithhegde ಜಾಸ್ತಿ ಏನಾದರೂ ಹೇಳಿ ಅಂತಲೇ ದೂರುಗಳು ಬಂದಿದ್ದಾವೆ ನಿರ್ಮಾಪಕರ ಸಂಘಕ್ಕೆ. ಅದಕ್ಕೆ ಹೇಳ್ತಿದ್ದೇನೆ, ಈ ಪ್ರಶ್ನೆಯನ್ನು ಕೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ನಿರ್ಮಾಪಕರು ಹೇಳ್ತಿದ್ದಾರೆ. ಇನ್ನು kmanju ನಿರ್ಮಾಣದ ವಿಷ್ಣುಪ್ರಿಯ ಚಿತ್ರ ರಿಲೀಸ್ಗೆ ರೆಡಿ ಇದೆ. ಇದೇ ತಿಂಗಳು ಇಪ್ಪತ್ತೈದರಂದು ಚಿತ್ರ ರಿಲೀಸ್ ಕೂಡ ಆಗ್ತಿದೆ. ಉತ್ತರ ಕರ್ನಾಟಕದ ನೈಜ ಘಟನೆಯನ್ನೇ ಆಧರಿಸಿದಂಥ ಚಿತ್ರ ಇದು. ಈ ಚಿತ್ರವನ್ನು ಜನ ಹೇಗೆ ತೆಗೆದುಕೊಳ್ತಾರೆ ಗೊತ್ತಿಲ್ಲ, ಗೆಲ್ಲುತ್ತಾ ಅದು ಕೂಡ ಗೊತ್ತಿಲ್ಲ. ಬಟ್ ಹೊಸೊಬ್ರು ಮಾಡಿರುವಂಥ ಸಿನಿಮಾ ಇರೋದ್ರಿಂದ ಸ್ವಲ್ಪ ಅಮೌಂಟನ್ನು ಕಡಿಮೆ ಬಹುಶಃ ಇವ್ರು ಹೇಳಿರ್ತಾರೆ, ಅವರು ಒಪ್ಪಿರೋದಿಲ್ಲ, ಅದಕ್ಕೆ ಈ ರೀತಿ ಆಗಿರ್ಬೋದು ಅನ್ನೋದು ಕೆಲವರ ಅಭಿಪ್ರಾಯ. ಇಲ್ಲಿ ಮಂಜು ಮಾತ್ರ ಧ್ವನಿಯನ್ನು ಎತ್ತಿರುವಂಥದ್ದು, ಇನ್ಯಾರು ಕೂಡ ಧ್ವನಿಯನ್ನು ಎತ್ತಿಲ್ಲ ಅಂತಲ್ಲ. ಇನ್ನು ಕೆಲವರು ಸೇಫರ್ ಗೇಮ್ಗಳನ್ನು ಆಡ್ತಾರೆ, ಕೆಲವರೆಲ್ಲ ಸೇಫ್ ಗೇಮ್ಗಳನ್ನು ಆಡ್ತಾರೆ, ಇನ್ನು ಉಳಿದವ್ರು ಹಾಗಲ್ಲ, ಬೇರೆ ರೀತಿಯಾದಂತಹ ಒಂದು ತಂತ್ರಗಾರಿಕೆಗಳನ್ನು ಮಾಡ್ತಾರೆ. ಇಲ್ಲಿ ಯಾವ ರೀತಿ ಪ್ಲಾನನ್ನು ಮಾಡಿಕೊಂಡು ಇಲ್ಲಿ kmanju ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಎತ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇನ್ನು sanjithhegde ಅಮೌಂಟನ್ನು ಕೇಳಿ ತಪ್ಪಾ ಅಂತೇಳಿ ನೀವು ನನ್ನ ಹತ್ರ ಕೇಳಿದ್ರೆ ದೇವರಣೆ ತಪ್ಪಲ್ಲ. ಅವ್ರು ಮಾಡಿರುವಂತಹ ಅಥವಾ ಮಾಡುವಂಥ ಕೆಲಸಕ್ಕೆ ಅಮೌಂಟನ್ನು ಕೇಳಿ, ಬಟ್ ಆದರೆ ಒಂದು ಬಜೆಟನ್ನು ಫಿಕ್ಸ್ ಮಾಡ್ಕೊಳ್ಳಿ. ಇಷ್ಟು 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 ಅಂತ ಹೇಳ್ಬಿಟ್ಟು ಒಂದು ಬಜೆಟನ್ನು ಫಿಕ್ಸ್ ಮಾಡಿಕೊಂಡು ಅಷ್ಟಕ್ಕೆ ಮಾಡಲಿ. ಅದನ್ನು ಬಿಟ್ಕೊಂಡು ಬೇಕಾಬಿಟ್ಟಿ ಮಾಡೋದು ರಾಂಗ್ ಆಗ್ತದೆ, ಸರಿಯಲ್ಲ. ಹೇಗೋ ಒಂದು ಒಬ್ಬರು ಯಾರೋ ಬಂದರು, ಕುರಿ ಸಿಕ್ತು ಕಡ್ದು ಬಿಡೋಣ, ಹ್ಞೂ ಹ್ಞೂ ತಪ್ಪಾಗ್ತದೆ. ಎಷ್ಟು ತಗೊಬೇಕು ಅಷ್ಟೇ ತೆಗೆದುಕೊಂಡು ಬ್ಯಾಲೆನ್ಸ್ ಮಾಡಿದ್ರೆ ಆವಾಗ sanjith ಹೆಗ್ಡೆಗೂ ಕೂಡ ಒಳ್ಳೆಯ ಹೆಸರು ಬರ್ತದೆ. sanjith ಅಂತಲ್ಲ, ಉದಯೋನ್ಮುಖ ಯಾರೇ ಕಲಾವಿದರಾಗಿದ್ದರು, ಯಾರೇ ಗಾಯಕರಾಗಿದ್ದರು, ಯಾರೇ ಬೇರೆ ಕಲಾವಿದರನ್ನು ಹೊರತುಪಡಿಸಿ ಅಥವಾ ಗಾಯಕರನ್ನು ಹೊರತುಪಡಿಸಿ ಯಾರೇ ಆಗಿದ್ರು ಕೂಡ, ಸಿನಿಮಾ ರಂಗದವರು ಅಂತಲ್ಲ, ಯಾವುದೇ ಆದ ರಂಗದಲ್ಲಾದರೂ ಕೂಡ ಅಷ್ಟೇ, ಕಲೆ ಸಾಹಿತ್ಯ ಯಾವುದೇ ಆಗಿದ್ರೂ ಕೂಡ ಅಷ್ಟೇ, ಒಂದು ಸ್ಟ್ಯಾಂಡರ್ಡ್ ಪೇಮೆಂಟ್ಗಳನ್ನು ಫಿಕ್ಸ್ ಮಾಡಿಕೊಂಡು ಯಾರಿಗೆ ಎಷ್ಟು ಸ್ವಲ್ಪ ಎಲಬ್ರೇಟ್ಗಳನ್ನು ಮಾಡಲೇಬೇಕಾಗ್ತದೆ. ಮಾಡದೇ ಇದ್ದರೆ ಕಷ್ಟ ಆಗ್ತದೆ. ಹಾಗಂದ ಮಾತ್ರಕ್ಕೆ ಫ್ರೀಯಾಗಿ ಮಾಡಬೇಕಾ? ಖಂಡಿತವಾಗ್ಲೂ ಇಲ್ಲ. ಬಟ್ ಅದರಲ್ಲಿ ಸ್ವಲ್ಪ ಈ ನಮ್ಮವರು ನಾವು ಇನ್ನೊಂದೊಂದು ಭಾವನೆ ಇರಬೇಕಲ್ವಾ? ಇಲ್ಲ ಅಂತ ಹೇಳಿದ್ರೆ ರಶ್ಮಿಕಾ ಮಂದಣ್ಣ ಥರ sanjith ಹೆಗ್ಡೆನೂ ಕೂಡ ನಾಳೆ ಆಗೋದ್ರಲ್ಲಿ ಅನುಮಾನ ಇಲ್ಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಮತ್ತು ಈ ಆರೋಪ ಪ್ರತ್ಯಾರೋಪಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.